ಮುಖ, ಮೈ, ಚರ್ಮ ಸೌಂದರ್ಯಗಳಿಗೆ ಟೊಮೊಟೊ ಹಣ್ಣನ್ನು ಮಿಕ್ಸರಿನಲ್ಲಿ ಪೇಸ್ಟಿನಂತೆ ರುಬ್ಬಿ ನಿಂಬೆ ರಸ ಬೆರೆಸಿ ಲೇಪನ ಮಾಡಿಕೊಂಡು ಎರಡು ಗಂಟೆಗಳ ನಂತರ ನೀರಿನಿಂದ ತೊಳೆದುಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಮುಖದ ಮೇಲಿನ ಮೊಡವೆ ಕಲೆಗಳು ತೊಲಗಿ ಮುಖ ಸೌಂದರ್ಯ, ಚರ್ಮದ ಕಾಂತಿ ವೃದ್ಧಿಯಾಗುವುದು. ಅರಿಶಿನ ಪುಡಿ ಒಂದು ಚಮಚ, ಒಂದು ಚಮಚ ಶ್ರೀಗಂಧದ ಪುಡಿಯನ್ನು ನಿಂಬೆ ಹಣ್ಣಿನ ರಸದಲ್ಲಿ ಚೆನ್ನಾಗಿ ಅರೆದು ಪೇಸ್ಟಿನಂತೆ ಮಾಡಿಕೊಂಡು ಮೊಡವೆ, ಚಿಬ್ಬು ಇತ್ಯಾದಿ ಚರ್ಮರೋಗಗಳಿಗೆ ಲೇಪನ ಮಾಡಬೇಕು. ಇದರಿಂದ ಚರ್ಮರೋಗಗಳು ನಿವಾರಣೆಯಾಗುವವು, ಚರ್ಮದ ಕಾಂತಿ ವೃದ್ಧಿಯಾಗುವುದು. ಶ್ರೀಗಂಧವು ದೊರಕದಿದ್ದರೆ ಒಂದು ಚಮಚ ಕಡಲೆ ಹಿಟ್ಟನ್ನು ಉಪಯೋಗಿಸಬಹುದು. ಚರ್ಮದ ಕಲೆ, ಚಿಬ್ಬು ನಿವಾರಣೆಗೆ ಕರಿಬೇವಿನ ಸೊಪ್ಪನ್ನು ಗಂಧ ಅಥವಾ ಪೇಸ್ಟಿನಂತೆ ಅರೆದು ನಿಂಬೆ ಹಣ್ಣಿನ ರಸದಲ್ಲಿ ಮಿಶ್ರಣ ಮಾಡಿ ಮೊಡವೆ, ಚರ್ಮದ ಕಲೆ, ಚಿಬ್ಬು ಉಂಟಾಗಿರುವ ಜಾಗಕ್ಕೆ ಲೇಪನ ಮಾಡಬೇಕು. ಎರಡು ಗಂಟೆ ನಂತರ ಬಿಸಿ ನೀರಿನಿಂದ ತೊಳೆದುಕೊಳ್ಳಬೇಕು. ಇಲ್ಲವೇ ರಾತ್ರಿ ಮಲಗುವಾಗ ಲೇಪನ ಮಾಡಿಕೊಂಡು ಬೆಳಗ್ಗೆ ಸ್ನಾನ ಕಾಲದಲ್ಲಿ ಮುಖ, ಮೈಗೆಲ್ಲ ತಿಕ್ಕಿ ತೊಳೆದುಕೊಂಡರೆ ಉತ್ತಮ ಪರಿಣಾಮಕಾರಿಯಾಗಿರುತ್ತದೆ.